ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ಶ್ರೀಮಂತ ಇದ್ದ. ಒಂದು ಒಳ್ಳೆ ಸುಂದರವಾದ ಮನೆ ಕಟ್ಸಿದ್ದ. ಆ ಮನೆಗೊಂದು ಹತ್ತು ಹನ್ನೆರಡು ವರ್ಷ ಆಯ್ತು. ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದ್ದ ಅವನು, ಅವನ ಪರಿವಾರ ಎಲ್ಲ. ಅವನ್ಗೇನ್ ಅನ್ಸಕ್ ಶುರು ಆಯ್ತು, ಈ ಮನೆ ತುಂಬಾ ಹಳೇದಾಯ್ತು, ಈ ಮನೆಯಲ್ಲಿ ನನಗ್ ಬೇಕಾದಂಗೆ ಏನು ಇಲ್ಲ, ಯಾಕೋ ಸರಿ ಹೋಗ್ತಿಲ್ಲ, ಸರಿ ನಾನೊಂದು ಯಾಕೆ ಹೊಸ ಮನೆ ತಗೋಬಾರ್ದು ಅಥವಾ ಒಂದು ಹೊಸ ಮನೆ ಕಟ್ಸ್ಬಾರ್ದು ಅಂತ ಅವ್ನ ತಲೆಯಲ್ಲಿ ಬರಕ್ ಶುರು ಆಯ್ತು. ಸರಿ ಈ ಮನೆ ಮಾರ್ಸ್ಬಿಡೋಣ ಅಂತ ಅವ್ನ್ ಏನ್ ಮಾಡ್ದ, ಹೆಂಗೋ ಹನ್ನೆರಡು ವರ್ಷ ಆಗಿದೆ, ಈ ಮನೆ ಮಾರ್ಸ್ಬಿಡೋಣ ಅಂತ ಅವ್ನ್ ಏನ್ ಮಾಡ್ದ, ಒಬ್ಬ ಬ್ರೋಕರ್ನ ಹೈರ್ ಮಾಡ್ದ. ಇನ್ ಸಾಮಾನ್ಯ ಮನೆಗಳು ಮಾರ್ಬೇಕು ಅಂತಂದ್ರೆ ಒಂದು ಏನೋ ಅಸೆಟ್ ಪ್ರಾಪರ್ಟಿ ಏನಾದ್ರು ಮಾರ್ಬೇಕು ಅಂದ್ರೆ ಬ್ರೋಕರ್ನ ಹೆಂಗ್ ಹಿಡಿತೀವಿ. ಸೊ ಒಬ್ಬ ಬ್ರೋಕರ್ನ ಹಿಡ್ದ. ಅವನು ಬಂದ್ಬಿಟ್ಟು ಮನೆ ಎಲ್ಲ ನೋಡ್ದ. ಬ್ರೋಕರ್ ಎಲ್ಲ ಮನೆ ನೋಡಿ, ಸರ್ ನೀವೇನು ಚಿಂತೆ ಮಾಡ್ಬೇಡಿ, ನಾನು ಈ ಮನೆ ಎಲ್ಲ ಮಾರಿಸ್ತೀನಿ ಚೆನ್ನಾಗಿ, ಒಳ್ಳೆ ರೇಟ್ ಕೊಡಿಸ್ತೀನಿ ನಿಮ್ಗೆ, ಆ ಸರಿ ನಾನು ಅದ್ರದ್ದು ಫೀಚರ್ಸ್ ಎಲ್ಲ ಒಂದು ಮಾಡಿ ನಿಮ್ಗೆ ತಂದು ಕೊಡ್ತೀನಿ ಅಂತ ಹೇಳ್ದ. ರೆಡಿ ಮಾಡಿ ಆಯ್ತು. ಅವನೆಲ್ಲ ನೋಡ್ಕೊಂಡು ಹೋದ, ಮನೆ ಎಲ್ಲ ಮೇಲಿಂದ ಕೆಳವರೆಗೂ ನೋಡ್ಕೊಂಡು ಹೋದ. ಅವನದನ್ನೆಲ್ಲ ಲಿಸ್ಟ್ ಮಾಡ್ದ. ಮನೆದು ಒಂದು ಈಗ ನಾರ್ಮಲಿ ಏನಾದ್ರೂ ಒಂದು ಪ್ರಾಪರ್ಟಿ ಅಸೆಟ್ ಮಾರೋಕೆ ಅಂತ ಇಟ್ಟಾಗ ಅದ್ರದ್ದು ಒಂದು ಒಳ್ಳೆ ಅದ್ರದ್ದು ಗುಣಗಳು, ಅದ್ರದ್ದೆಲ್ಲ ಪಾಸಿಟಿವ್ ಆಸ್ಪೆಕ್ಟ್ಸ್, ಫೀಚರ್ಸ್ನೆಲ್ಲ ಏನ್ ಮಾಡ್ತೀವಿ ನಾವು ಒಂದು ಲಿಸ್ಟ್ ಮಾಡಿ ಅದನ್ನ ಒಂದು ಅಡ್ವರ್ಟೈಸ್ ಮಾಡಕ್ಕೆ ಬಳಸ್ಕೋತೀವಿ ಅಲ್ವಾ. ಸೊ ಹಾಗೇನೆ ಸೇಮ್ ಅದೇ ಕೆಲಸ ಮಾಡ್ದ. ಇಲ್ಲಿ ಬ್ರೋಕರ್ ಏನ್ ಮಾಡ್ದ, ಮನೆ ಎಲ್ಲ ನೋಡ್ಕೊಂಡ್ ಬಂದ. ಆ ಮನೆ ದೊಡ್ಡದಾಗಿದೆ, ಡ್ಯೂಪ್ಲೆಕ್ಸ್ ಇದೆ, ಐದು ಬೆಡ್ರೂಮ್ ಇದೆ, ಅಂಡ್ ಫ್ಲೋರಿಂಗ್ ಎಲ್ಲ ಮಾರ್ಬಲ್ ಇದೆ. ಆಮೇಲೆ ಏನಪ್ಪಾ, ದೇವ್ರ ಮನೆ ಇಂಡಿವಿಜುವಲ್ ಆಗಿ ಚೆನ್ನಾಗಿದೆ, ತುಂಬಾ ಸುಂದರವಾದ ದೇವ್ರ ಮನೆ ಇದೆ. ಅದ್ರದ್ದೆಲ್ಲ ಒಂದಷ್ಟು ಸ್ಪೆಸಿಫಿಕೇಶನ್ಸ್ ಎಲ್ಲ ಹಾಕ್ದ. ಆಮೇಲೆ ಏನಂತಾರೆ, ಆ ಪ್ರತಿಯೊಂದು ರೂಮು ತುಂಬಾ ವಿಶಾಲವಾಗಿದೆ, ಒಳ್ಳೆ ದೊಡ್ಡ ದೊಡ್ಡ ರೂಮ್ಸ್ ಇದೆ. ಅಂಡ್ ಪ್ರತಿಯೊಂದು ರೂಮ್ಗೂ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಆಮೇಲೆ ರೂಮ್ಗೆ ಒಂದು ಪೋರ್ಟಿಕೋ ಇದೆ, ಬಾಲ್ಕನಿ ಎಲ್ಲ ತುಂಬಾ ಚೆನ್ನಾಗಿದೆ. ಅದ್ರದ್ದು ಸುಮಾರು ಒಂದು ಹತ್ತಾರು ಫೀಚರ್ಸ್ ಒಂದು ಸ್ಪೆಸಿಫಿಕ್ ಆಗಿ ಹೀಗೀಗಿದೆ ಅಂತ ಮನೆದೆಲ್ಲ ಅವನು ಮಾಡ್ದ. ಮಾಡ್ಬಿಟ್ಟು ಆ ಏನಂತಾರೆ ಅದನ್ನ ಇಂಟರ್ನೆಟ್ ಅಲ್ಲೆಲ್ಲ ಬಿಟ್ಟ. ಹಾಗೇನೆ ಅದ್ರದ್ದೊಂದು ಒಳ್ಳೆ ಅಡ್ವರ್ಟೈಸ್ಮೆಂಟ್ ಪ್ಯಾಂಪ್ಲೆಟ್ ಮಾಡ್ಬಿಟ್ಟು ಆ ಶ್ರೀಮಂತನ ಹತ್ರ ಬಂದ. ಸರ್ ನೋಡಿ ಹೀಗ್ ಮಾಡಿದೀನಿ, ಇದನ್ನ ನೀವು ಮಾರಾಟಕ್ಕೆ ಇಡಬಹುದು, ಇದು ಕರೆಕ್ಟ್ ಆಗಿದ್ಯಾ ನೋಡ್ಕೊಂಬಿಡಿ ಒಂದ್ಸರಿ ಅಂತ ಹೇಳಿ, ಹೀಗಿಡ್ಬೇಕಂತ ಮಾಡಿದೀನಿ ಅಂತ. ಸರಿ ಅಂತ ಅವ್ನು ನೋಡ್ದ, ಅಡ್ವರ್ಟೈಸ್ಮೆಂಟ್ ಮಾಡಕ್ ಏನ್ ತಂದಿದ್ದಾನೆ ಅಂತ. ಅದ್ರದ್ದೆಲ್ಲ ಫೀಚರ್ಸ್ ನೋಡ್ತಾ ಇದ್ದ ಅವನು ಶ್ರೀಮಂತ. ನೋಡ್ತಾ ಇರುವಾಗ ಆ ಫ್ಲೋರಿಂಗು ಅದು ಎಲ್ಲ ಅದ್ರದ್ದು ಏನೇನ್ ಸ್ಪೆಸಿಫಿಕೇಶನ್ಸ್ ಹಾಕಿದಾನೆ, ಅದ್ರದ್ದೆಲ್ಲ ಏನೇನ್ ಗುಣಗಳು, ಮನೆದೆಲ್ಲ ಫೀಚರ್ಸ್ ಏನ್ ಹಾಕಿದಾನೆ, ಅದನ್ನೆಲ್ಲ ನೋಡ್ತಾ ನೋಡ್ತಾ ಅವ್ನ್ಗೇನ್ ಅನ್ಸ್ತು, ಬೈ the end ಅದನ್ನೆಲ್ಲ ನೋಡೋ ಅಷ್ಟ್ರಲ್ಲಿ ಅವ್ನ್ಗನ್ಸ್ತು, ನನಗೆ ಇಂಥದ್ದೇ ಮನೆ ಬೇಕಿತ್ತಲ್ವಾ, ಅದಕ್ಕೆ ಬೇಕು ಅಂತಾನೆ ನಾನು ಇದನ್ನ ಕಟ್ಸ್ಕೊಂಡಿದ್ದೀನಲ್ವಾ, ಹತ್ತನ್ನೆರಡು ವರ್ಷದ ಕೆಳಗೆ ನನ್ಗೆ ಇಂಥದ್ದೇ ಬೇಕು ಅಂತ ನಾನೆಲ್ಲ ಖರ್ಚು ಮಾಡ್ಬಿಟ್ಟು ಈ ತರ ಈ ತರ ಬೇಕು ಅಂತ ಹೇಳ್ಬಿಟ್ಟು ನಾನು ಮನೆ ಕಟ್ಸ್ಕೊಂಡಿರೋದಲ್ವಾ, ಮತ್ ಇವಾಗ ಏನಕ್ಕೆ ಮಾರ್ತಾ ಇದ್ದೀನಿ, ಇವಾಗ ನಾನು ತಗೊಳಕ್ ಹೋದ್ರು ಇಂಥದ್ದೇ ತಗೋತೀನಿ, ನನ್ಗೆ ಇಂಥದ್ದೇ ಬೇಕು, ಅದ್ರಲ್ಲೇನು ಚೇಂಜ್ ಆಗಿಲ್ಲ ನನ್ ಟೇಸ್ಟ್ ಅಲ್ಲಿ ಅಂತ ಅವನ್ಗೆ ಅರಿವಾಯ್ತು. ಅವನಿಗೆ ಅರಿವಾದ ತಕ್ಷಣ ಅವ್ನ್ ಕಣ್ ತೆರೀತು. ಅವ್ನ್ ಬ್ರೋಕರ್ಗೆ ಹೇಳ್ದ, ಸ್ವಾಮಿ ನೋಡಿ, ಇದೆಲ್ಲ ಫೀಚರ್ಸ್ ಏನಿದೆ ನನ್ಗೆ ಇದು ಬೇಕು ಅಂತ ಹೇಳ್ಬಿಟ್ಟೆ ಕಟ್ಸ್ಕೊಂಡಿರೋದು, ನನ್ಗೆ ಈ ಮನೆ ಎಲ್ಲ ತುಂಬಾ ಮನ್ಸಿಟ್ಟು ಕಟ್ಸಿದೀನಿ, ಸರಿ ನಂಗೆ ಈ ಮನೆ ಮಾರೋದು ಬೇಡ, ಮಾರಾಟಕ್ಕಿಟ್ಟಿದ್ದನ್ನ ನೀವು ವಿಡ್ರಾ ಮಾಡ್ಬಿಡಿ, ಇಂಟರ್ನೆಟ್ ಅಲ್ಲಿ ಹಾಕಿರೋದು ತೆಗ್ದ್ಬಿಡಿ, ನನ್ಗೆ ಇದು ಮಾರೋಕ್ ಇಷ್ಟ ಇಲ್ಲ, ನಾನು ಇದೇ ಮನೆಯಲ್ಲೇ ಇರ್ತೀನಿ, ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅವನು ಬ್ರೋಕರ್ಗೆ ಹೇಳ್ದ. ನಿಮ್ದೇನಿದೆ ಫೀಸ್ ತಗೊಳ್ಳಿ, ಹೊರಟ್ಬಿಡಿ, ನನ್ಗೆ ಇದೇ ಮನೆ ಬೇಕು ಅಂತ ಹೇಳ್ದ. ಇದು ಕತೆ. ಅವನತ್ರ ಎಲ್ಲಾ ಇದೆ, ಬಟ್ ಬೇರೆ ಯಾರೋ ಬಂದ್ಬಿಟ್ಟು ಅದ್ರದ್ದು ಫೀಚರ್ಸ್ ಎಲ್ಲ, ಅದ್ರದ್ದು ಪಾಸಿಟಿವ್ ಫೀಚರ್ಸ್ ಎಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಟಾಗ ಅವನಿಗೆ ಅನ್ಸ್ತು, ಅವನಿಗೆ ಅವಾಗ ಅರಿವಾಯ್ತು ದಟ್ ನನ್ಗೆ ಇದೇ ಬೇಕಿದ್ದದ್ದು, ಬೇಕು ಅಂತಾನೆ ಮಾಡಿಸ್ಕೊಂಡಿರೋದು ಅಲ್ವಾ, ಕಟ್ಸ್ಕೊಂಡಿರೋದು ಅಂತ ಅವನಿಗೆ ಅರಿವಾಯ್ತು. ಹಾಗೆ ಜೀವನದಲ್ಲಿ ಕೂಡ ಎಷ್ಟೋ ಸಾರಿ ನಮ್ಗೆ ಏನ್ ಬೇಕಾಗಿದೆ, ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಒಂದು ಸಿಚುವೇಶನ್ ಆಗಿರ್ಬೋದು, ಒಂದು ಲೈಫ್ ಇಂದ ಅಲ್ಲಿ ಒಂದು ಜೀವನದಿಂದ ನಮ್ಗೆ ಏನ್ ಬೇಕಾಗಿದೆ, ಏನ್ ಬೇಕು ಅನ್ನೋದ್ರ ಬಗ್ಗೆ ಇಷ್ಟು ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ ಅಂದ್ರೆ ಒಂದು ಕ್ಲಾರಿಟಿನೇ ಇರಲ್ಲ. ಎಷ್ಟೋ ಸಾರಿ ಎಷ್ಟೋ ಜನರಿಗೆ ನಮ್ಗೇನ್ ಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಲ್ಲ, ಒಂದು ಸ್ಪಷ್ಟತೆ ಇರಲ್ಲ. ಅದಕ್ಕೆ ಏನೇನೋ ಮಾಡ್ಕೊಂತೀವಿ, ಏನೇನೋ ಸುತ್ತಾಡ್ ಸುತ್ತಾಡ್ ಸುತ್ತಾಡ್ತೀವಿ. ಹಾಗೇನೆ ಒಂದು ಒಂದು ಕಾಮನ್ ಹ್ಯೂಮನ್ ಟೆಂಡೆನ್ಸಿ ಒಂದಿದೆ, ಏನ್ ಗೊತ್ತಾ? ಈ ಮನೆ, ವಸ್ತು, ಒಡವೆ, ಸೀರೆ ಏನೇ ಇರ್ಬೋದು, ಅದೆಲ್ಲ ನಮ್ಮದೊಂದು ಬಿಟ್ಟು ಬೇರೆಯವ್ರದೆಲ್ಲ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಹೌದು ಕಣ್ರಿ, ನಿಜವಾಗ್ಲು ನಿಮ್ಗೂ ಅದ್ರ ಅನುಭವ ಆಗಿರುತ್ತೆ, ಯಾವಾಗ್ಲಾದ್ರೂ ಒಂದ್ಸರಿ ಆದ್ರೂ ಆಗಿರುತ್ತೆ. ನಮ್ಮದೊಂದು ಬಿಟ್ಟು ಬೇರೆಯವ್ರದೆಲ್ಲ ಸುಂದರವಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ, ತುಂಬಾ ಅಪೀಲಿಂಗ್ ಅನ್ಸುತ್ತೆ. That's a normal human tendency. ಅದು ಅವ್ರಿಗೆ ನಮ್ಮದು ಇಷ್ಟ ಆಗ್ತಿರುತ್ತೆ, ಹಾಗೇನೆ ಅದು ಅಲ್ವಾ? ಹಾಗೆ ನಮಗೆ ನಮ್ಮ ಹತ್ರ ಇರೋದ್ರ ಜೊತೆಗೆ ಖುಷಿ ಪಟ್ಟು ಅದನ್ನ ಒಪ್ಕೊಂಡು ಖುಷಿ ಪಡೋಕೆ ಸ್ವಲ್ಪ ಸೆಲ್ಫ್ ವರ್ಕ್ ಮಾಡ್ಕೊಂಡು, ಒಂದ್ ಸ್ವಲ್ಪ ಆ ಅವೇರ್ನೆಸ್ ಅನ್ನೋದನ್ನ ಬೆಳೆಸ್ಕೊಂಡು, ಸ್ವಲ್ಪ ಆ ಅರಿವನ್ನ ತಂದುಕೊಂಡ್ರೆ ನಮ್ಮೊಳಗೆ ನಮ್ಮ ಹತ್ರ ಇರೋದ್ರ ಜೊತೆನೆ ನಾವು ಖುಷಿಯಾಗಿರ್ಬೋದು. ಲೈಫ್ ಇಷ್ಟು ಸುಂದರವಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಒಮ್ಮೆ ಟ್ರೈ ಕೊಟ್ಟು ನೋಡಿ. ನೀವೇನಂತೀರಾ? ಕತೆ ಬಗ್ಗೆ ನಿಮ್ಗೇನ್ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತೆ ಸಿಗೋಣ. Till then take care, stay happy, bye.